Hi friends, welcome back to the channel ShakkuDhanu Kannada vlog. So ಇವತ್ತು ನಿರ್ವಣನ್ ಬರ್ಡೇ ಇದೆ. ಸೊ ಬೆಳಗ್ಗೆಯಿಂದ ಹೋಗೋಕ್ಕಾಗಿರಲಿಲ್ಲ, ಹಾಗಾಗಿ ಇವಾಗ ಎಲ್ಲರೂ ಅಲ್ಲಿ ಕೂಡ ಪುಣ್ಯಣ, ಪುಣ್ಯಣ ವೈಫು, ನಿರ್ವಣ ಎಲ್ಲರೂ ಬರ್ತಾ ಇದ್ದಾರೆ. ಸೊ ನಾವು ನಾಲ್ಕು ಜನ ರೆಡಿ ಆಗಿದ್ದೀವಿ. ಇನ್ನು ಇಲ್ಲಿಂದ ಅವ್ರ ಮನೆ ಹತ್ರ ಹೋಗ್ಬಿಟ್ಟು ಸ್ವಲ್ಪ ಕೇಕ್ ಎಲ್ಲ ಕಟ್ ಮಾಡಿಸ್ಬಿಟ್ಟು ಹಾಗೆ ಹೊರಗಡೆ ಒಂದು ಸ್ವಲ್ಪ nightout ತರ ಹೋಗೋಣ ಅಂತೇಳಿ.
ಸ್ವಲ್ಪ ಕೇಕ್ ಅದು.
ಕೇಕ್ ಎಲ್ಲ ಕಟ್ ಮಾಡಿಸ್ಬಿಟ್ಟು nightout ಹೋಗೋಣ, ಚೆನ್ನಾಗಿರುತ್ತೆ ಲಾಂಗ್ ಡ್ರೈವ್ ಎಲ್ಲಾದರೂ ಅಂತೇಳಿ ಪ್ಲಾನ್ ಮಾಡ್ಕೊಂಡಿದೀವಿ. ಸೊ ಹಂಗಾಗಿ ಎಲ್ಲರೂ ರೆಡಿ ಆಗಿ ಕುಂತಿದೀವಿ. ಧನು ಕೂಡ ಇವಾಗ ಬಂದ್ರು, ಸ್ವಲ್ಪ ಯೋಗರ್ಟ್ ಎಲ್ಲ ತಿನ್ಕೊಂಡು ಹೊರಡ್ತಾ ಇದೀವಿ. ಇವಾಗ ಅವರು ಫೋನ್ ಮಾಡ್ತಾ ಇದ್ದಾರೆ. ಸೊ 6:45 7 ಗಂಟೆಗೆ ಬಿಡ್ತೀವಿ ಅಂತ ಹೇಳಿದ್ವಿ, 7:45 ಆಗಿದೆ. ಧನು ಬಂದಾಗ 8:30 ಆಗಿತ್ತು, ಸಾರಿ 7:30 ಆಗಿತ್ತು. ಇವಾಗ ಹೊರಡ್ತಾ ಇದ್ವಿ. ನೋಡೋಣ ಬನ್ನಿ, ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಹೇಗೋಗುತ್ತೆ ಇವತ್ತಿನ ವ್ಲಾಗ್ ಅಂತೇಳಿ. I hope ನಿಮ್ಗೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತೇಳಿ. ನಿಮ್ಗೇನಾದ್ರೂ ಸ್ವಲ್ಪನಾದ್ರೂ ಈ ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಶನ್ಗಳು ಮೊದಲೇ ಬರುತ್ತೆ.
ಸೊ ನಾವು ಅಲ್ಲಿಂದ ಹೊರಟು ಬಂದ್ವಿ ಇಲ್ಲಿ ಪುನಿಯಣ್ಣ ಅವ್ರ ಮನೆ ಹತ್ರ. ಹಾಗೆ ಪುನಿಯಣ್ಣ ಅವ್ರ ಮನೆ ಪಕ್ಕದಲ್ಲೇ ಗಣೇಶನ ಕೂರಿಸಿದ್ರು. ಹಾಗೆ ಇವತ್ತು ಗಣೇಶನ ಕೂಡ ಪೂಜೆ ಎಲ್ಲ ಮುಗಿಸಿದ್ರಿಂದ ಪ್ರಸಾದ ಎಲ್ಲ ಕೊಡ್ತಾಯಿದ್ರು ಅಂತೇಳಿ ನಮಗೂ ಕೂಡ ಪ್ರಸಾದ ತಂದುಕೊಟ್ರು. ಸೊ ನಾವು ಸ್ವಲ್ಪ ಗಣೇಶನ ಪ್ರಸಾದ ತಿಂದ್ವಿ. ಅಷ್ಟರಲ್ಲಿ ಧನು ಮತ್ತು ಪುನಿಯಣ್ಣ ಇಬ್ಬರು ಕೂಡ ನಿರ್ವಾಣನ ಬರ್ಡೇಗೋಸ್ಕರ ಕೇಕ್ ತರಕ್ಕೆ ಅಂತೇಳಿ ಹೋಗಿದ್ರು. ಅವರು ಕೂಡ ಕೇಕ್ನ ತೊಗೊಂಬಂದರು. ಸೊ ಇವಾಗ ಇಲ್ಲಿ ಸ್ವಲ್ಪ ಆಂಟಿ ಮನೇಲೇ, ಅಂದರೆ ಪುನಿಯಣ್ಣವ್ರ ಮನೇಲೇ ಕೇಕೆಲ್ಲ ಕಟ್ ಮಾಡಿಸ್ಬಿಟ್ಟು ಸ್ವಲ್ಪ ಹೊತ್ತಿಲ್ಲೇ ಇದ್ದು ಹಾಗೆ ಹೋಗ್ತಾ ಅಂದವೇ ಊಟ ಮಾಡ್ಕೊಂಡು ಹೊರಡೋಣ ಅನ್ನೋ ಪ್ಲ್ಯಾನ್ ಇದೆ. ಸೊ ನೋಡಬೇಕು ಹೇಗಾಗುತ್ತೆ ಅಂತೇಳಿ. ಇನ್ನು ನನ್ನ ಮಗಳು ನೋಡಿ, ಇದು ಒಂದು ಮಸಾಜರ್ ಮತ್ತು ತೊಗೊಂಬಿಟ್ಟು ಅವ್ರ ಅತ್ತೆಗೆ ಇಲ್ಲದೆ ಇರೋ ಕಾಟ ಎಲ್ಲ ಕೊಡ್ತಾ ಇದ್ಲು. ಮತ್ತು ಅವಳು, ನಾನು ಲಾಸ್ಟ್ ಮಂತಲ್ಲಿ ಒಂದು ಮದುವೆ ಇತ್ತು ಅಂತ ಹೇಳಿದ್ನಲ್ಲ, ಅದು ಮೇಕಪ್ ಮಾಡಿಸ್ಕೊಳ್ಳುವಾಗ ನೋಡಿದ್ಲು ಹೇರ್ ಸ್ಟೈಲ್ ಮಾಡಿಸುವಾಗೆಲ್ಲ. ಸೊ ಹಾಗಾಗಿ ಹೇರ್ ಸ್ಟೈಲಿಂಗ್ ಮಾಡೋದು,
ಕ್ರಿಂಪಿಂಗ್ ಮಾಡೋದು ಇದೆಲ್ಲ ನೋಡ್ಕೊಂಬಿಟ್ಟಿದ್ದಾಳೆ.
ಸೇಮ್ ಅದೇ ಥರ ಮಾಡ್ತಾ ಇದ್ಲು. ಅವ್ರ ಅತ್ತೆಗೂ ಕೂಡ ಸುಮ್ಮನೆ ಆ ಥರ ಮಾಡ್ತಾ ಇದ್ಲು. ಇನ್ನು ಬರ್ಡೇ ಕೇಕ್ ಕೂಡ ತೊಗೊಂಬಂದ್ರು. ಸರಿ ಆಯ್ತು ಅಂತೇಳಿ ಬರ್ಡೇ ಕೇಕ್ನ ಕಟ್
ಜರ್ತಾ ಇದೆ.
ನೀವು ನಿರಂಜನ್ ಅಂತ ಯಾಕೆ ಬರ್ಸಿದ್ರೆ ರಾಜೀವಪ್ಪ ಅಂತಾನೆ ಬರ್ಸ್ಬೇಕು ತಾನೆ.
ಮಾಡಿಸ್ತಾ ಇದ್ವಿ ಇಲ್ಲಿ.
ಇಲ್ಲ ಇಲ್ಲ.
Happy birthday to you, happy birthday to you, birthday Nirvana.
ಎರಡೆರಡು ಫೋಟೋ ಜಾಸ್ತಿ ಇಲ್ಲ.
ಈ ಕಡೆ ನೋಡಿ.
ಅಮ್ಮ ಪೇಪರ್ ಹುಷಾರಮ್ಮ, ಅತ್ತೆ ಮಾಡ್ತೀರಾ ಪೇಪರು?
ನಗು.
ಎಲ್ಲ ನಗರಿ ಅನ್ನು. ಯಾಕೆ?
ಏನಾಯ್ತು ಪಾಯಸ?
ಮಾವಂಗೆ
ಯಾಕೆ ನೋಡಿ ಎಷ್ಟಪ್ಪ ಇದೆ.
ಅಣ್ಣ, ಎಲ್ಲ ಕಾಮಿಡಿ ಪೀಸ್ ಮಾಡ್ತೀರಾ? ಆಮೇಲೆ ತಾಂತೀನಿ ಅಣ್ಣ, ಚೂರಿ ಕೊಡು, ಬೇಡ ಅಣ್ಣ, ಚೂರಿ ಕೊಡು.
ಬನ್ರ ಮಾಮ ಜೊತೆ ಫೋಟೋ. ಹಂಗೆ ನೀನ್ ಹೋಗ್ದನು, ನಿಮ್ಗೊಂದು ಫ್ಯಾಮಿಲಿ ಇರ್ಲಿ.
ಅಂತ ಹಿಡ್ಕೊ ಇಲ್ಲಿ.
ಕೊಡೋಣ ಇಲ್ಲಿ, ತೆಗಿತಾರೆ. ಬರೋ ಬರೋ.
ಏ ಬಾ.
ಅಲ್ಲಿ ಡ್ಯಾಡಿ.
ಬಾರಿ ಅಲ್ಲಿ.
ಬಾ ಇಲ್ಲಿ. ತೂ ಬರಲೆ ಬಾ.
ನಿರು ಅಣ್ಣ ಮದುವೆ ಇದು ಬರ್ತಡೇ ಅಲ್ಲಿ ಕಲಾ ಅಂಡ್ ಫ್ಯಾಮಿಲಿ ಫೋಟೋ ಶೂಟ್ ಅಲ್ಲಿ ಇದ್ದಾರೆ. ನೋಡಿ ಫ್ರೆಂಡ್ಸ್, ಕಲಕ್ಕ ಕಲಕ್ಕ ಜೋರಾಗಿ ಮೇಕಪ್ ಹಾಕಿ ಬಂದಾರೆ.
ಏನು ಒಂದು ಕ್ರೀಮು ಲಿಪ್ಸ್ಟಿಕ್ ಅಷ್ಟೇ ಒಂದೇ ಕಾಣೋದು ಮೇಕಪ್ ಅಂತ ಅಷ್ಟೇ.
ಲಿಪ್ಸ್ಟಿಕ್ ಅಲ್ಲಿ ಏನೇನ ತೋರ್ಸಿದ್ರು ಬಿಡಲ್ಲ.
ಇನ್ನು ಎಲ್ಲಾರ್ದು ಸಪ್ರೇಟ್ ಸಪ್ರೇಟ್ ಅವ್ರವ್ರ ಫ್ಯಾಮಿಲಿ ಜೊತೆ ಫೋಟೋಸ್ ಎಲ್ಲ ಆದಮೇಲೆ ನಾವು ಎಲ್ಲರೂ ಅಂದರೆ ಅಲ್ಲಿದ್ದಿದ್ದ ಹಸ್ಬೆಂಡ್ ಆ್ಯಂಡ್ ವೈಫ್ಸು ಮತ್ತು ಆಂಟಿ ಜೊತೆಗೆ ಫೋಟೋ ತೆಗ್ಸ್ಕೊಳ್ಳೋಣ, ಮಕ್ಕಳು ಬೇಡ ಅಂತೇಳಿ ಡಿಸೈಡ್ ಮಾಡಿಕೊಂಡು ಫೋಟೋಸ್ ತೆಗ್ಸ್ಕೊಳ್ಳೋಣ ಅಂತೇಳಿ ನಿಂತ್ಕೊಂಡಿದ್ದೀವಿ. ಇನ್ನು ನನ್ನ ಮಗನಿಗೆ ನಾನು ವಿಡಿಯೋ ಮಾಡೋಕ್ಕೆ ಫೋಟೋ ಮಾಡೋಕ್ಕೆ ಎಷ್ಟು ನೈಸ್ ಹೊಡಿಬೇಕು ಅಂತೇಳಿ ನೀವೇ ನೋಡಿ ಕೇಳಿಸ್ಕೊಳ್ಳಿ. ವಿಡಿಯೋ ಮಾಡಿ ಇವಾಗ, ಆಮೇಲೆ ಫೋಟೋ ತೆಗಿ.
ಇನ್ನು ಈ ಕಡೆ ಬರ್ರಿ. ಸಾಕನಾ? ಸಾಕು ಸಾಕು.
ಬರುತ್ತಮ್ಮ, ಬರುತ್ತಾ ಇಲ್ವಾ? ಹೆಂಗೆ?
ಗೊತ್ತೈತೆ, ಇಲ್ಲ ವಿಡಿಯೋ ಆನ್ ಆಗೈತೆ. ಸಾಕಪ್ಪ ವಿಡಿಯೋ, ಇವಾಗ ಇದು ಮಾಡು. ಇನ್ನು ಇವೇ ನೋಡಿ ನನ್ನ ಮಗ ತೆಗ್ದಿರೋ ಫೋಟೋಸು ಎಲ್ಲ ಒಂದೊಂದು ಆ್ಯಂಗಲಲ್ಲಿ ಒಬ್ಬೊಬ್ರು ಇದ್ದೀವಿ. ಅನ್ಬಿಟ್ಟು ಲಾಡು ಕೊಟ್ಬಿಟ್ಟು ಲಾಡಲ್ಲಿ ಮುಗ್ಸಂಗೋರು ಇವರು.
ಏ ಬನ್ನಿ ಅಲ್ಲಿ.
ನಾವು ಇವತ್ತು ಪ್ಯೂರ್ ವೆಜಿಟೇರಿಯನ್, ಅದಕ್ಕೆ ಲಾಡು ಕೊಡ್ತಾ ಇದ್ದೀವಿ.
ಏನಿಲ್ಲ.
ಹನುಮಂತ ಹೋಯ್ತಾ ಇದೀವಲ್ಲ. ಸ್ವಲ್ಪ ಕೊಟ್ಟಿದ್ದೆ, ಸ್ವಲ್ಪ ಕೊಟ್ಟಿದ್ದೆ.
ಇನ್ನು ಲಾಡು ಮತ್ತು ಜ್ಯೂಸ್ ಎಲ್ಲ ಕುಡ್ಕೊಂಡು ಸ್ವಲ್ಪ ಹೊತ್ತಿದ್ಬಿಟ್ಟು ಹೊರಟ್ವಿ. ನಾವು ಕೂಡ ಮೈಸೂರಿಗೆ ಹೋಗೋಣ ಅಂತೇಳಿ ಅಂದ್ಕೊಂಡಿದ್ವಿ ನೈಟ್ ಔಟ್ಗೆ ಅಂತೇಳಿ ಹೇಳಿ ಮೊದಲೇ ಹೇಳಿದೆ ಅಲ್ಲ. ಸೊ ಇವಾಗ ಹೊರಡ್ತಾ ಇದ್ವಿ ಎಲ್ಲರೂ ಕೂಡ.
ಎತ್ಕೋ. ಗಾಡಿ ಬರ್ತದೆ.
ಸೊ ಎಲ್ಲರೂ ಡಿನ್ನರ್ಗೆ ಅಂತೇಳಿ ಹೋಗ್ತಾ ಇದ್ದೀವಿ. ಅದಾದಮೇಲೆ ಪ್ಲ್ಯಾನಿಂಗ್ ಏನೇನಾಗುತ್ತೆ ಏನೇನಾಗಲ್ಲ ಗೊತ್ತಿಲ್ಲ. ಒಬ್ಬೊಬ್ರು ಒಂದೊಂದು ಥರ ಪ್ಲ್ಯಾನ್ ಮಾಡ್ತಾವ್ರೆ. ಸೊ ಎಲ್ಲಿ ಹೋಗ್ತೀವಿ ಏನು ಮಾಡ್ತೀವಿ ಅನ್ನೋದನ್ನ ನೋಡೋಣ. ಇಡ್ಲಿನೇ ಹೇಳ್ಬಿಡೋಣ. ಇಡ್ಲಿ ಚೆನ್ನಾಗದಾ? ಇಡ್ಲಿನೇ ಹೇಳ್ಬಿಡೋಣ.
ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಟ್ರೈ ಮಾಡಿ.
ಏಯ್, ಈ ಕಡೆ ಬಾ. ಬಾ, ಬಾ.
ಅಲ್ಪ ನೀನು.
ಇದು ತಿನ್ಬೇಕು.
ಇನ್ನು ಲಾಸ್ಟ್ ಮಿನಿಟಲ್ಲಿ ಒಬ್ಬೊಬ್ರು ಒಂದೊಂಥರ ಪ್ಲ್ಯಾನ್ ಮಾಡ್ತಾಯಿದ್ರು. ಒಬ್ಬೊಬ್ರು ಮೈಸೂರಿಗೆ ಹೋಗೋಣ ಅಂತಾರೆ, ಒಬ್ಬೊಬ್ರು ಮಡಿಕೇರಿಗೆ ಹೋಗೋಣ ಅಂದವೆ ಅಂತಾರೆ, ಮತ್ತು ಇನ್ನೊಬ್ಬರು ಏನದು ಇದು ಹೊಸಕೋಟೆ ದಮ್ ಬಿರಿಯಾನಿಗೆ ಬೆಳಗ್ಗೆ ಹೋಗೋಣ, ನೈಟ್ ಸುಮ್ಮನೆ ಒಂದು ರೈಡ್ ಹೋಗಿ ಬರೋಣ ಅಂತ ಅಂತಿದ್ರು. ಸೊ ಫೈನಲಿ ಮೈಸೂರಿಗೆ ಹೋಗೋದು ಅಂತೇಳಿ ಫೈನಲೈಸ್ ಆಯಿತು. ಸುಮ್ಮನೆ ಮೈಸೂರಿಗೆ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತೇಳಿ ಅಂದ್ಕೊಂಡ್ವಿ. ಹಾಗೆ ಬರ್ತಾ ಹನುಮಂತ ಬಿರಿಯಾನಿನ ತಿನ್ಕೊಂಬರೋಣ ಅಂದ್ಕೊಂಡು ಹೊರಟ್ವಿ. ಮತ್ತು ಆಂದವೇ ಅಲ್ಲೇ ಕೆಂಗೇರಿ ಹತ್ರನೇ ಸ್ವಲ್ಪ ಸೈಡಲ್ಲೇ, ಅಂದರೆ ಮಾಮೂಲಿ ಫುಡ್ ಕೊಟ್ಟಿರುತ್ತಲ್ಲ ಅಲ್ಲೇನೇ ಊಟನ ತಿನ್ಕೊಂಡ್ವಿ ಲೈಟಾಗಿ. ಏಕೆಂದರೆ ಆಂದವೇ ಯಾವುದಾದ್ರೂ ರೆಸ್ಟೋರೆಂಟ್ ಸಿಗ್ಬೋದು ಅಥವಾ ಯಾವುದಾದ್ರೂ ಒಂದು ಸ್ಪೆಷಲಾಗಿ ಟ್ರೈ ಮಾಡೋಣ ಅಂದ್ಕೊಂಡು ಹೋದ್ವಿ. ಬಟ್ ಅಲ್ಲಿ ಊಟ ಮಾಡಿ ಕಾರ್ ಹತ್ತಿದಷ್ಟೇ ಸ್ವಲ್ಪ ದೂರ ಒಂದು ಬಿಡದಿ ಹತ್ತತ್ರವರೆಗೂ ಎದ್ದಿದ್ವೇನೋ ಎಲ್ಲರೂ. ಅದಾದಮೇಲೆ ಮಲ್ಕೊಂಬಿಟ್ವಿ. ನಾವಂತೂ ಚೆನ್ನಾಗಿ ನಿದ್ದೆ ಮಾಡಿದ್ವಿ. ಯಾವ ರೇಂಜಿಗೆ ನಿದ್ದೆ ಮಾಡಿದ್ವಿ ಅಂದರೆ ಮಧ್ಯರಾತ್ರಿ 1:30ಗೆ ಕಾರ್ ಸ್ಟಾಪ್ ಆದಾಗೆ ಎಚ್ಚರಿಕೆ ಆಗಿದ್ದು. ಸೊ ಅವಾಗ ನಾವು ಮೈಸೂರು ಪ್ಯಾಲೇಸ್ ಮುಂದೆ ನಿಂತಿದ್ವಿ. ಸೊ mysuru palace ಮುಂದೆ ಒಂದೆರಡು ಫೋಟೋಸು ವಿಡಿಯೋಸ್ ಎಲ್ಲ ತೊಗೊಂಡ್ವಿ. ಮತ್ತು ಅಲ್ಲಿ ಅಷ್ಟೊತ್ತಿನಲ್ಲಿ ಪೊಲೀಸರು ಇದ್ರಲ್ಲ, ಅವರೆಲ್ಲರೂ ಇಲ್ಲ ಇಲ್ಲ ಇಷ್ಟೊತ್ತಲ್ಲಿ ಏನೋ ಅಲೋ ಇಲ್ಲ, ಹೊರಡ್ರಿ ಹೊರಡ್ರಿ ಅಂತೇಳಿ ಕಳಿಸಿದ್ರು. ಸೊ ಹಾಗಾಗಿ ಕೆಲವೊಬ್ರು ಫೋಟೋಸ್ ತಗೊಂಡು, ಕೆಲವೊಬ್ರು ಫೋಟೋಸ್ ತೊಗೊಳಕ್ಕೆ ಆಗಿಲ್ಲ. ಸೊ ನಾನು ಫೋಟೋಸ್ ತೊಗೊಳಕ್ಕೆ ಆಗಿಲ್ಲ, ಯಾಕೆಂದರೆ ನನ್ನ ಮಗಳು ಕೂಡ ಇದ್ಲಲ್ವ, ಸೊ ಅವಳನ್ನ ಕೂಡ ಎತ್ಕೊಂಡು ಬರೋ ಅಷ್ಟರಲ್ಲಿ ಅವರು ಹೋಗಿ ಹೋಗಿ ಅಂತೇಳಿ ಕಳಿಸೇ ಬಿಟ್ಟಿದ್ರು. ಬಟ್ ಮಸ್ತಾಗಿರುತ್ತೆ ಮಾತ್ರ ವ್ಯೂ. ಮತ್ತು ನಾನು ಲಾಸ್ಟ್ ಇಯರು ನಾನು ಧನು ಎಲ್ಲ ಮೈಸೂರದ್ದು ದಸರಾ ಲೈಟಿಂಗ್ಸ್ಗೆ ಕೂಡ ಹೋಗಿದ್ವಿ, ಚೆನ್ನಾಗಿತ್ತು. ಸೊ ಅದು ವ್ಲಾಗ್ನ ನಾನು ವಿಡಿಯೋ ಶೂಟ್ ಮಾಡ್ಕೊಂಬಂದಿದ್ದೆ, ಬಟ್ ಅದು ವ್ಲಾಗ್ನ ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಆಗಿಲ್ಲ ಅಂತೇಳಿ ಅದು ನನಗೆ ಪೆಂಡಿಂಗಲ್ಲೇ ಬಿಟ್ಬಿಟ್ಟಿದ್ದೀನಿ. ಇನ್ನು ನಾವು ಅಲ್ಲಿಂದ ಮುಂದೆ ಬಂದ್ಬಿಟ್ಟು ಇವಾಗ ಇಲ್ಲಿ ಹುಣಸೂರ್ ಹತ್ರ ಒಂದು MGS tea ಅಂತೇಳಿ ಹೋಟೆಲ್ ಅಂತ ಇತ್ತು, ಅಲ್ಲೇ ಟೀ ಕುಡಿಯೋಣ ಅಂತೇಳಿ ಬಂದಿದ್ವಿ. ಸೊ ನಾವು ಅಲ್ಲಿಗೆ ಬಂದಾಗ 1:52 ಗಂಟೆ ಆಗಿತ್ತು. ಅವಾಗ ಮಗಳಿಗೆ ಹಾಲು ಮತ್ತು ನಮಗೆಲ್ಲರಿಗೂ ಕಾಫಿನ ತೊಗೊಳ್ಳೋಣ ಅಂದ್ಕೊಂಡು ತೊಗೊಂಡ್ವಿ.
ಈ ಕಡೆ ಈ ಕಡೆ.
ಬಟ್ ಮಗಳಿಗೆ ಬಾದಾಮಿ ಹಾಲನ್ನ ತೊಗೊಂಡ್ವಿ. ಸ್ವಲ್ಪ ಹೊತ್ತು ಅಲ್ಲಿ ಒಂದು ಕಾಲು ಗಂಟೆ ಅರ್ಧ ಗಂಟೆ ಟೀ ಕಾಫಿ ಎಲ್ಲ ಕುಡ್ಕೊಂಡು ಕುಂತಿದ್ವಿ.
ಸೊ ನೋಡಿ, 1:50ಕ್ಕೆ ಕಾಫಿ ಕುಡಿಯೋಕೆ ಬಂದಿದ್ದೀವಿ ಇಲ್ಲಿ.
ಹಾಲು ಕುಡಿತೀಯಾ? ಸೊ ನೈಟ್ ರೈಡು ಅಂತೇಳಿ ಬಂದ್ವಾ, ಚೆನ್ನಾಗಿ ನಿದ್ದೆ ಹೊಡ್ಕೊಂಬಂದ್ವಿ. ಬರ್ತಾ ಅಂತೂ ಸರಿಯಾಗಿ ನಿದ್ದೆ ಹೊಡ್ಕೊಂಡೆ ಬಂದಿದ್ದು. ಅಲ್ಲಿ ಮಲಗಿದ್ಕೆ ಇಲ್ಲಿ mysuru palace ಹತ್ರ ಎದ್ದಿದ್ದೀವಿ.
ಅಲ್ಲಿ ಹುಳ ಬಾರಿ ಈ ಕಡೆ ಬಂದ್ ಈ ಕಡೆ ಬಂದ್ಬಿಡು, ಎಲ್ಲ ಇಲ್ಲಿ ತಾನೆ.
ಸೊ ನೋಡಿ, ಇವರಿಬ್ರು ನಮಗೂ ಕಾಫಿ ತಗೊಬರಕ್ಕೆ ಅಂತೇಳಿ ನಿಂತವ್ರೆ ಅನ್ಕೊಂಡ್ರೆ ಅವರಿಬ್ರಿಗೆ ಮಾತ್ರ ಕಾಫಿ ಬಂದು ತಕೊಂಬಂದವ್ರೆ.
ಏನು ಹೇಳಿಲ್ಲ.
ನಾವು ಕಾಫಿ ಕುಡಿತೀವಿ ಗೊತ್ತು ತಾನೆ ನಿಮಗೆ?
ನೀವೇನು ಹೇಳಿಲ್ಲ,
ನಾವು ಕೇಳ್ದು
ನಾವು ಕುಡಿತೀವಿ ಅಂತ ಕುಡಿತೀವಿ ಗೊತ್ತಿತ್ತು ತಾನೆ, ತಗೊಬರ್ಬೇಕು ತಾನೆ
ಕೇಳಿದ್ ಕೇಳಿಲ್ಲ ನೀವು.
ಒಂದು ಹಾರ್ಲಿಕ್ಸ ಎರಡು ಇರ್ತದೆ ಬಿಡು, ಒಂದು ಟೀ
ನೀವು?
ಏನ್ ಕುತ್ಕೊಳ್ಳಲ್ಲ ಸುಮ್ಮನೆ.
ತಿಂದ್ಬಿಡ್ತೀವಿ.
ನೋಡ, ನಮ್ಮ ಕಾರಲ್ಲಿ ಮಡಿಕೇರಿಗೆ ಹೋಗ್ಬಿಟ್ಟು ವ್ಯೂ ನೋಡ್ಕೊಂಡು ಬರ್ಬೋದು.
ಇವಾಗ ಹನುಮಂತ ಬರೋ ತಿನ್ಬಿಟ್ಟೆ ಹೋಗೋಣ ಅಂತೀರಾ?
ಇಲ್ಲ ಅಂದ್ರೆ ಸೀದಾ ಬೆಂಗಳೂರು ಅಷ್ಟೇ.
ಅದೇ 2 ಅವರ್.
ಸೊ ಮಡಿಕೇರಿಗೆ ಹೋಗೋದ, ಹನುಮಂತು ಪಲಾವ್ 8 ಗಂಟೆಗೆ ಓಪನ್ ಆಗುತ್ತೆ, ಅಲ್ಲಿವರೆಗೂ ವೆಯ್ಟ್ ಮಾಡೋದ ಅಂತ ಯೋಚನೆ ಮಾಡ್ತಾ ಮಾಡ್ತಾನೆ ಬೇಡ ಊರಿಗೆ ಹೋಗ್ಬಿಡೋಣ ಅಂತೇಳಿ ಡಿಸೈಡ್ ಮಾಡ್ಕೊಂಡು ಬಂದ್ವಿ. ಮತ್ತು ಮಾವಳ್ಳಿ ಬಿರಿಯಾನಿ ಅಂತೇಳಿ ಇದೆಯಲ್ಲ, ಸೊ ಅಲ್ಲಿಗೆ 6 ಗಂಟೆ ಅಷ್ಟರಲ್ಲೆಲ್ಲ ಬಂದ್ವಿ, ಟ್ರೈ ಮಾಡೋಣ ಅಂತೇಳಿ 2 ಪ್ಲೇಟ್ ತೊಗೊಂಡ್ವಿ. ನನಗೇನು ಅಷ್ಟೆಲ್ಲ ಟೇಸ್ಟ್ ಏನು ಇಷ್ಟ ಆಗಿಲ್ಲ, ಎಲ್ಲರಿಗೂ ಅಷ್ಟೇನೆ. ಜಸ್ಟ್ 2 ಪ್ಲೇಟಲ್ಲಿ ಎಲ್ಲರೂ ಶೇರ್ ಮಾಡಿಕೊಂಡು ಸುಮ್ಮನೆ ಡಿಸಪಾಯಿಂಟಿಂದನೇ ಬಂದ್ಬಿಟ್ವಿ. ಹಾಗೆ ಬರ್ತಾ ಮನೇಲಿ ಮಕ್ಳು ಯಾರೂ ತಿಂದಿರಲಿಲ್ಲಲ್ಲ ಅಂತೇಳಿ ಇಡ್ಲಿನ ಪಾರ್ಸಲ್ ತೊಗೊಂಬಂದೆ. 4 ಪ್ಲೇಟ್ ಇಡ್ಲಿನ ಇಲ್ಲಿ ತಲಗಟ್ಪುರದಲ್ಲಿ ಮಲ್ಲಿಗೆ ಇಡ್ಲಿ ಸಿಗುತ್ತೆ, ಸಾಫ್ಟಾಗಿರುತ್ತೆ, ಚಟ್ನಿ ಅಂತೂ ಕಾಂಬಿನೇಷನ್ ಸೂಪರಾಗಿರುತ್ತೆ. ಸೊ ನೀವ್ಯಾರಾದರೂ ಕನಕಪುರ ರೋಡ ಸೈಡ್ ಇದ್ದರೆ ಪ್ಲೀಸ್ ಒಂದ್ಸಲ ಟ್ರೈ ಮಾಡಿ, ಮಸ್ತಾಗಿರುತ್ತೆ ಮಾತ್ರ. ಸೊ ನಾವು ಆ ಸೈಡ್ ಹೊಡೆದಾಗೆಲ್ಲನೂ ಇಷ್ಟಪಟ್ಟು ತೊಗೊಳ್ತೀವಿ, ಅಲ್ಲೇ ತಿನ್ನುವಾಗ ತಿಂತೀವಿ ಮತ್ತು ಪಾರ್ಸಲ್ ಬರುವಾಗ ತರ್ತೀವಿ. ಸೊ ಚಟ್ನಿ ಮತ್ತು ಇಡ್ಲಿ ತೊಗೊಂಬಂದ್ವಿ. ಇನ್ನು ಲೆಮನ್ ಟೀ ಮಾಡೋಣ ಅಂತೇಳಿ ಲೆಮನ್ ಟೀ ಕೂಡ ಮಾಡ್ತೀವಿ.
ಅಲ್ಲಿ ಪಪ್ಪನ ಎಬ್ರಿಸೋಗು, ಟೀ ಗ್ಲಾಸಿಗೆ ಬಿಡ್ತಾ ಇದ್ದೀನಿ.
ಇದು ಹೆಚ್ಚು ಅದಕ್ಕೆ ಅಮ್ಮ, ಇದು ಹೆಚ್ಚು ಅದಕ್ಕೆ ಅಲ್ಲ, ಇದು ನಂಗೆ ಅದು.
ಇದು ಲೆಮನ್ ಟೀ ಅಮ್ಮ, ನಿಂಗೆ ಬೇಡ ಟೀ ಇದು.
ಟಿ. ನಂಗೆ.
ಇದು ಟೀ ಬೇಡ ನಿಮಗೆ, ಟಿಫನ್ ತಿನ್ಸ್ಬಿಡ್ತೀನಿ ಡೈರೆಕ್ಟ್.
ಹಾಂ, ನನ್ನ ಕಾಲು.
ಹಾಲು ಬೇಡ, ಹಾಲು ಬೇಡ, ಇವಾಗ ಟೈಮ್ ಆಗೋಗಿದೆ.
ಅದು ತಂದಿಲ್ಲ.
ಧನು ಕೂಡ ಟಿಫನ್ ತಿನ್ಕೊಂಡು ಅಂಗಡಿಗೆ ಹೋದ್ರು. ನಾವು ಕೂಡ ಫ್ರೆಶ್ ಅಪ್ ಆಗಿ ಟಿಫನ್ ಎಲ್ಲ ಮಾಡ್ಕೊಂಡ್ವಿ. ಹಾಗೆ ಇವಾಗ ಇಲ್ಲಿ ನಮ್ಮ ನೇಬರ್ದೊಬ್ರದ್ದು ಸೀಮಂತ ಫಂಕ್ಷನ್ ಇದೆ, ಸೊ ಕರೆದಿದ್ದಾರೆ, ಹಾಗಾಗಿ ಸ್ವಲ್ಪ ಹೋಗ್ಬಿಟ್ಟು ಬರೋಣ ಅಂದ್ಕೊಂಡಿದ್ದೀನಿ. ಸೊ ನೋಡಿದ್ರಲ್ಲ ಹೇಗೆ ಅನಿಸ್ತು ಈ ವ್ಲಾಗ್ ಅಂತೇಳಿ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹೇಗಿತ್ತು ನಮ್ಮ ನೈಟ್ ಟ್ರಿಪ್ ಅಂತೇಳಿ ಪ್ಲೀಸ್ ನಿಮ್ಮ ಒಪಿನಿಯನ್ನ ಮೆನ್ಷನ್ ಮಾಡಿ. ನಮ್ಗೆ ಗೊತ್ತು ಜಾಸ್ತಿ ಏನೂ ಎಂಜಾಯ್ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಚೆನ್ನಾಗಿ ನಿದ್ದೆ ಹೊಡ್ಕೊಂಡೇ ಹೋದ್ವಿ. ನಾವು ಜಸ್ಟ್ ಹೋಗಿ ಡಿನ್ನರ್ ಮಾಡಿಕೊಂಡು ಸುಮ್ಮನೆ ಒಂದು ರೌಂಡ್ ಬರೋಣ ಅಂದ್ಕೊಂಡಿದ್ವಿ ಇಲ್ಲೇ ಲೋಕಲಲ್ಲೇ. ಬಟ್ ಅದಾದಮೇಲೆ ಅಲ್ಲಿ ಹೋಗಿ ಪ್ಲ್ಯಾನ್ ಆಯಿತು, ಇಲ್ಲ ಮೈಸೂರಿಗೆ ಹೋಗಿ ಬರೋಣ ಚೆನ್ನಾಗಿರುತ್ತೆ ಅಂತೇಳಿ. ಸೊ ನಾವು ಆಮೇಲೆ ಅಂದ್ಕೊಂಡ್ವಿ ಅಷ್ಟು ದೂರ ಹೋಗ್ತಾ ಇದೀವಲ್ಲ ಹನುಮಂತು ಪಲಾವ್ನ ಟ್ರೈ ಮಾಡೋಣ ಅಂತೇಳಿ. ಬಟ್ ಹನುಮಂತು ಪಲಾವ್ ಬೆಳಗ್ಗೆ 7 ಗಂಟೆಗೋ 8 ಗಂಟೆಗೋ ಓಪನ್ ಅಂತೇಳಿ ಗೂಗಲಲ್ಲಿ ತೋರಿಸಿತ್ತು. ಇನ್ನು ಮತ್ತೆ ಬರೋಕ್ಕೆ ಲೇಟ್ ಆಗಿಬಿಡುತ್ತೆ ಅಂತೇಳಿ ನಾವು ವೆಯ್ಟ್ ಮಾಡಲಿಲ್ಲ, ಸರಿ ಅಂದ್ಬಿಟ್ಟು ಬಂದ್ಬಿಟ್ವಿ. ಬಟ್ ಇಲ್ಲಿ ಎಲ್ಲರೂ ಮಾವಳ್ಳಿ ಬಿರಿಯಾನಿ ಮಾವಳ್ಳಿ ಬಿರಿಯಾನಿ ಅಂತೇಳಿ ಹೇಳೋರಲ್ವ ಅಂತೇಳಿ ನೋಡೋಣ ಅಂತೇಳಿ ಬೆಳಗ್ಗೆ ಹಾಕಿದ್ರು. ಬಟ್ ಏನು ಅಷ್ಟು ಟೇಸ್ಟ್ ಅನಿಸ್ಲಿಲ್ಲ, ನಮಗೇನು ಅಷ್ಟು ಇಷ್ಟ ಆಗಿಲ್ಲ. ಸೊ ಸರಿ ಆಯಿತು ಅಂತೇಳಿ ಡಿಸಪಾಯಿಂಟಲ್ಲೇ ಮನೆ ಕಡೆ ಬಂದ್ವಿ. ಅವರೆಲ್ಲ ಡ್ರಾಪ್ ಮಾಡ್ಬಿಟ್ಟು ನಾವು ಮನೆಗೆ ಬಂದ್ವಿ. ಸೊ ಇದಿಷ್ಟು ನೀವು ಆಲ್ರೆಡಿ ನೋಡಿರ್ತೀರ. ಸೊ ನಿಮ್ಗೆ ಹೇಗೆ ಅನಿಸ್ತು ಅಂತೇಳಿ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ಟೇಕ್ ಕೇರ್, ಬಾಯ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಓಕೆನಾ?